ಕರ್ನಾಟಕ ರಾಜ್ಯ ರಾಜ್- ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘಕ್ಕೆ, ರಾಜ್ಯ ನೌಕರ ಸಂಘಕ್ಕೆ.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ತಾಲೂಕು ಶಾಖೆ ನಾಗಮಂಗಲ ಮತ್ತು ನೋಡಿ, ಸರ್ಕಾರಿ ಶಾಲೆಯಲ್ಲಿ ನಾವು ಶಿಕ್ಷಕರು ಹಲವಾರು ಯೋಜನೆಗಳನ್ನ ಜಾರಿಗೆ ತರಬೇಕಾದ್ರೆ ನಮಗೆ ಕಾರ್ಯ ಒತ್ತಡ ಇದೆ. ಅಕ್ಷರ ದಾಸೋಹ ಕಾರ್ಯಕ್ರಮ ಇದೆ, ಮತ್ತೆ ಇಕೋ ಕ್ಲಬ್ಬು, ಶೌಚಾಲಯ ನಿರ್ವಹಣೆ, ಪರಿಸರ ಸ್ವಚ್ಛತೆ, ಹೀಗೆ ಹತ್ತಾರು ಕಾರ್ಯಕ್ರಮಗಳಿದೆ. ನಾವು ಸರ್ ಸರ್ಕಾರಿ ಶಾಲೆಯ ಶಿಕ್ಷಕರು ಕನ್ನಡ ಶಾಲೆಗಳನ್ನ ಉಳಿಸ್ಕೊಳ್ಳಿಕ್ಕೆ ನಾವು ಖಾಸಗಿ ಶಾಲೆಗಳ ಜೊತೆಗೆ ಪೈಪೋಟಿ ಮಾಡ್ತಾ ಇದ್ದೇವೆ. ನಾವು ನಮ್ಮ ಸರ್ಕಾರ ನೀಡ್ತಕ್ಕಂಥ ಮೂಲಭೂತ ಸೌಲಭ್ಯಗಳ ಜೊತೆಗೆ ನಾವು ಶಿಕ್ಷಕರು ಜೊತೆಗೆ ಸಮುದಾಯದವನ್ನ ಬಳಸ್ಕೊಂಡು, ಜೊತೆಗೆ ಎಸ್ ಡಿ ಎಂ ಸಿ ಅವ್ರನ್ನ ಬಳಸ್ಕೊಂಡು ಇನ್ನೂ ಹೆಚ್ಚು ಶಾಲೆಯ ಸೌಂದರ್ಯವನ್ನ, ಮೂಲಭೂತ ಸೌಕರ್ಯಗಳನ್ನ ಮತ್ತೆ ಮಕ್ಕಳ ಶೈಕ್ಷಣಿಕ ಗುಣಮಟ್ಟವನ್ನ ಹೆಚ್ಚಿಸೋದ್ರ ಮೂಲಕ ಮಕ್ಕಳ ಶೈಕ್ಷಣಿಕ ಪ್ರಗತಿಗೆ ನಾವು ಹಗಲಿರುಳು ಶ್ರಮಿಸ್ತಾ ಇದ್ದೀವಿ. ಅರ್ಪಣಾ ಮನೋಭಾವನೆಯಿಂದ ಸರ್ಕಾರಿ ಶಾಲೆಯ ಶಿಕ್ಷಕರು ಕೆಲಸ ಮಾಡ್ತಾ ಇದ್ದೇವೆ. ಅಂಥದ್ರಲ್ಲಿ ಸರ್ಕಾರನೇ, ಇಲಾಖೆನೇ ಸಾಕಷ್ಟು ಕಾರ್ಯಕ್ರಮಗಳನ್ನ ಶಿಕ್ಷಕರ ಜೊತೆಗೆ ಮಕ್ಕಳ ಕೈಗೂಡಿ ಶಾಲೆಯ ಪರಿಸರನ ಸುಂದರಗೊಳಿಸ್ಕೊಳ್ಳುವಂಥದ್ದು, ಕೈತೋಟ ನಿರ್ಮಾಣ ಮಾಡುವಂಥದ್ದು, ಎಸ್ ಯು ಪಿ ಡಬ್ಲ್ಯೂ ಕಾರ್ಯಾನುಭವ, ಮತ್ತೆ ಶಾಲಾ ಸಂಸತ್ತು, ಗಿಡ ಬೆಳೆಸೋದು, ಹೀಗೆ ಹತ್ತಾರು ಕಾರ್ಯಕ್ರಮಗಳನ್ನ ಇಲಾಖೆ ನಮಗೆ ವಹಿಸಿದೆ. ಆ ಕೆಲಸ ಮಾಡ್ತಾ ಇದೀವಿ ಮಕ್ಕಳ ಜೊತೆಗೂಡಿ ನಾವು ಕೂಡ ಸೇರ್ ಮಾಡ್ತಾ ಇದೀವಿ. ಇದ್ರಲ್ಲಿ ತಪ್ಪೇನಿದೆ? ಮಕ್ಕಳ ಮಕ್ಕಳನ್ನ ಕೇವಲ ಶಾಲೆನಲ್ಲಿ ಓದು ಬರಹ ಲೆಕ್ಕಾಚಾರ ನಾಲ್ಕು ಗೋಡೆ ಮೇಲೆ ಗೋಡೆ ಒಳಗಡೆ ಕೂರಿಸ್ಕೊಂಡು ಮಾಡಿದ್ರೆ ಅಷ್ಟು ಮಾತ್ರ ಶಿಕ್ಷಣ ಅಲ್ಲ. ಶಿಕ್ಷಣ ಅಂದ್ರೆ ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿ. ಸರ್ವಾಂಗೀಣ ಅಭಿವೃದ್ಧಿ ಮಾಡಬೇಕಾದ್ರೆ ಪಠ್ಯ ಚಟುವಟಿಕೆಗಳ ಜೊತೆಗೆ ಸಹಪಠ್ಯ ಚಟುವಟಿಕೆಗಳು ಬೇಕಾಗುತ್ತೆ. ಅಂತಹ ಮಕ್ಕಳ ಜೀವನವನ್ನ, ಬದುಕನ್ನ ರೂಪಿಸುವಂತಹ ಕಾಯಕವನ್ನ ನಾವು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೇವೆ. ಅಂತ ಸಂದರ್ಭದಲ್ಲಿ ಈ ಶಿಕ್ಷಕರಿದಾರಲ್ಲ, ನಲ್ಕುಂದಿ ಶಾಲೆಯಲ್ಲಿ ನಾಲ್ಕು ಜನ ಶಿಕ್ಷಕರಿದ್ದಾರೆ, ಉತ್ತಮ ಶಿಕ್ಷಕರು. ಆ ಶಾಲೆ ಬೆಸ್ಟ್ ಸ್ಕೂಲ್ ಅಂತ ಆಯ್ಕೆ ಆಗಿದೆ, ಉತ್ತಮ ಎಸ್ ಡಿ ಎಂ ಸಿ ಶಾಲೆ ಅಂತ ಜಿಲ್ಲಾ ಮಟ್ಟಕ್ಕೆ ಆಯ್ಕೆ ಆಗಿದೆ. ನೋಡಿ, ಆ ಶಾಲೆಯ ಮುಖ್ಯ ಶಿಕ್ಷಕರು ಏನು ಜಯಸ್ವಾಮಿ ಸರ್ ಇದಾರಲ್ಲ, ಅವರಿಗೆ ಮೂವತ್ತೈದು ವರ್ಷ ಸರ್ವಿಸ್ ಆಗಿದೆ. ಮೂವತ್ತೈದು ವರ್ಷಗಳಿಂದ ಸಾವಿರಾರು ವಿದ್ಯಾರ್ಥಿಗಳ ಭವಿಷ್ಯವನ್ನ ರೂಪಿಸಿದ್ದಾರೆ. ಅವರು ಅವರ ಕನ್ನಡಪರ ಸಂಘಟನೆಯವ್ರ ಜೊತೆ ಅವರು ಅವಲತ್ಕೊಳ್ತಾ ಇದ್ದಾರೆ, ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ. ನೋಡಿ, ಯಾವ ತರ ಹೀನಾಯ ಸ್ಥಿತಿ ಶಿಕ್ಷಕರಿಗೆ ಬಂದಿದೆ ಅಂದ್ರೆ, ಇವರಿಗೆ ಇವರಿಗೆ ಯಾರು ಹಕ್ಕನ್ನ ಕೊಟ್ಟವ್ರು ಯಾರು? ಇವರಿಗೆ ವಿಡಿಯೋ ಚಿತ್ರೀಕರಣ ಮಾಡಿ ಅವ್ರನ್ನ ಹೀನಾಮಾನವಾಗಿ ವಾಚಾಮ ಗೋಚರವಾಗಿ ಇವರು ಅವ್ರ ಶಿಕ್ಷಕರ ಮೇಲೆ ಮಾತಾಡ್ತಾರೆ ಅಂದ್ರೆ, ಮಕ್ಕಳ ಬಗ್ಗೆ ಇವರು ಮಾತಾಡ್ತಾರೆ ಅಂದ್ರೆ, ಇವ್ರಿಗೆ ಯಾರು ಅಧಿಕಾರ ಕೊಟ್ಟಿದ್ದಾರೆ?
ದಯಮಾಡಿ ಇದು ನಿಲ್ಲಬೇಕು. ಮುಂದಿನ ದಿನಗಳಲ್ಲಿ ಈ ರೀತಿ ಯಾವುದೇ ಕಾರಣಕ್ಕೂ ಸರ್ಕಾರಿ ಶಾಲೆಯ ಶಿಕ್ಷಕರಿಗಾಗ್ಲಿ ಯಾವುದೇ ನೌಕರರಿಗಾಗ್ಲಿ ಈ ತರ ಹೆರಾಸ್ಮೆಂಟ್ ಆಗಬಾರ್ದು. ನಾವು ನಿರ್ಭೀತಿಯಿಂದ ನಮ್ಮ ಕಾರ್ಯಕ್ಷೇತ್ರದಲ್ಲಿ ಕೆಲಸ ಮಾಡ್ಲಿಕ್ಕೆ ಬಿಡಬೇಕು. ನಮ್ಗೆ ಆದಂತ ಇಲಾಖೆ ಇದೆ, ಇಲಾಖೆ ಅಧಿಕಾರಿಗಳಿದ್ದಾರೆ, ಅದನ್ನ ಬಂದು ಪರಿಶೀಲನೆ ಮಾಡ್ಲಿ. ಈಗಾಗಲೇ ನೋಟಿಸ್ ಕೊಟ್ಟಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂತ ಪರಿಶೀಲನೆ ಆಗಿದೆ. ಇದರಲ್ಲಿ ಯಾವುದೇ ಶಿಕ್ಷಕರು ಗಾರೆ ಕೆಲಸ ಮಾಡಿಸ್ತಾ ಇದ್ದಾರೆ ಅಂತ ಸುಮ್ಮನೆ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಇಡೀ ರಾಜ್ಯಾದ್ಯಂತ ಇದು ವೈರಲ್ ಆಗ್ತಾ ಇದೆ. ಆ ಶಿಕ್ಷಕರ ಮನೋಸ್ಥೈರ್ಯ ಕುಗ್ಗಿದೆ. ಮಕ್ಕಳು ಗೊಳಂತ ಅಳ್ತಾ ಇದ್ದಾರೆ. ಪೋಷಕರು ನಮ್ಮ ಮಕ್ಕಳ ಬಗ್ಗೆ ಇವ್ರು ಕೇಳಕ್ಕೆ ಇವ್ರು ಯಾರಿದ್ದಾರೆ? ನಮ್ಮ ಮಕ್ಕಳನ್ನ ನಾವೇ ಸ್ವತಃ ಅವರ ಅವರು ಏನು ಬದುಕನ್ನ ರೂಪಿಸ್ಕೋಬೇಕಾದ್ರೆ ಏನೆಲ್ಲ ಶಾಲೆಯಲ್ಲಿ ಚಟುವಟಿಕೆ ಮಾಡ್ತಾರೆ, ಆ ಶಿಕ್ಷಕರ ಬಗ್ಗೆ ನಮ್ಗೆ ಅಭಿಮಾನ ಇದೆ, ಗೌರವ ಇದೆ, ನಂಬಿಕೆ ಇದೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಇವ್ರ ಬಗ್ಗೆ ಈ ರೀತಿ ಹೊರಗಡೆಯಿಂದ ಬಂದು ತೊಂದರೆ ಕೊಡುವಂಥದ್ದು ಸರಿ ಇಲ್ಲ, ಅವ್ರ ಮೇಲೆ ಕ್ರಮ ತಗೋಬೇಕು ಅಂತ ಕೂಡ ರಿಕ್ವೆಸ್ಟ್ ಮಾಡಿದ್ದಾರೆ. ನಾವು ಕೂಡ ಹಕ್ಕೊತ್ತಾಯ ಮಾಡ್ತಾ ಇದೀವಿ, ದಯಮಾಡಿ ಇವ್ರ ಮೇಲೆ ಸೂಕ್ತ ಕ್ರಮ ತಗೋಬೇಕು. ಯಾರ ಮೇಲೆ? ಇಂತಹ ಸಂಘಟನೆ ಕನ್ನಡ ಶಾಲೆಗಳನ್ನ ಉಳಿಸುವಂತ ಕೆಲಸ ಮಾಡ್ಬೇಕು ಕನ್ನಡ ಪರ ಸಂಘಟನೆಗಳು. ಇತ್ತೀಚಿನ ದಿನಗಳಲ್ಲಿ ಸರ್ಕಾರಿ ಶಾಲೆಗಳು ಅಳಿವಿನ ಅಂಚಿನಲ್ಲಿದೆ. ಸರ್ಕಾರಿ ಶಾಲೆಗಳನ್ನ ಉಳಿಸ್ಲಿಕ್ಕೆ ನಾವು ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಇರ್ಬೋದು, ಅಥವಾ ನೌಕರ ಸಂಘ ಇರ್ಬೋದು, ಅಥವಾ ಎಲ್ಲ ಶಿಕ್ಷಕರು, ಎಲ್ಲ ವೃಂದ ಸಂಘಗಳು ಸರ್ಕಾರಿ ಶಾಲೆಗಳ ಅಭಿವೃದ್ಧಿಯ ಕಡೆ ಗಮನ ಕೊಡ್ತಾ ಇದ್ದಾವೆ. ಅಂಥದ್ರಲ್ಲಿ ಕನ್ನಡ ಶಾಲೆಗಳನ್ನ ಉಳಿಸುವಂತಹ ಜವಾಬ್ದಾರಿ ಅವರಲ್ಲೂ ಇರುತ್ತೆ. ಅದನ್ನ ಬಿಟ್ಟು ಇದನ್ನ ಅಳಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಾವು ಇದು ತೀವ್ರವಾಗಿ ಖಂಡಿಸ್ತೇವೆ. ಮುಂದಿನ ದಿನಗಳಲ್ಲಿ ಎಲ್ಲೂ ಕೂಡ ಕೇವಲ ನಾಗಮಂಗಲ ತಾಲೂಕು ಅಷ್ಟೇ ಅಲ್ಲ, ಇಡೀ ರಾಜ್ಯದ ಯಾವುದೇ ಶಾಲೆಗಳಲ್ಲಿ ಯಾವುದೇ ಶಿಕ್ಷಕರಿಗೆ, ಯಾರೇ ಯಾವುದೇ ನೌಕರರಿಗೆ ಈ ರೀತಿ ಅರೇಂಜ್ಮೆಂಟ್ ಆಗಬಾರ್ದು. ಅವರಿಗೆ ಸೂಕ್ತ ಭದ್ರತೆಯನ್ನ ಕೊಡಬೇಕು. ಮತ್ತೆ ನೌಕ ನಮ್ಮ ಇಲಾಖೆ ನಮ್ಗೆ ಸ್ವಾತಂತ್ರ್ಯವನ್ನ ಕೊಟ್ಟು ಈ ಯಾರು ನಮ್ಗೆ ಈ ರೀತಿ ತೊಂದರೆ ಮಾಡ್ತಾ ಇದ್ದಾರೆ ಅವ್ರ ಮೇಲೆ ಶಿಸ್ತು ಕ್ರಮ ಜರುಗಿಸ್ಬೇಕು ಅಂತ ನಾನು ಕೇಳ್ಕೊಳ್ತೇನೆ ಅಂತ ಹೇಳ್ತಾ, ದಯಮಾಡಿ ಮಾನ್ಯ ಕ್ಷೇತ್ರ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಈ ಈ ಬಗ್ಗೆ ಕೂಲಂಕುಷವಾಗಿ ನೀವು ಪರಿಶೀಲನೆ ಮಾಡಿ, ಯಾರು ತಪ್ಪಿದೆ ಅವ್ರ ಮೇಲೆ ಸೂಕ್ತ ನಿರ್ಧಾರ ತಗೊಳ್ಳಿ. ಆ ಆ ಶಾಲೆಯ ಎಸ್ ಡಿ ಎಂ ಸಿ ಅವರು ಕೂಡ ತುಂಬಾ ಆಕ್ರೋಶಗೊಂಡಿದ್ದಾರೆ. ನಮ್ಮ ಎಲ್ಲ ತಾಲೂಕಿನ ಎಲ್ಲ ಶಿಕ್ಷಕರು ಕೂಡ ಈ ರೀತಿ ಆದ್ರೆ ನಾವು ಕೆಲಸ ಮಾಡೋದು ಹೇಗೆ ಅನ್ನೋ ಒಂದು ಪ್ರಶ್ನೆನೂ ಕೂಡ ಮಾಡ್ತಾ ಇದ್ದಾರೆ. ಹಾಗೆ ದಯಮಾಡಿ ನಮ್ಮ ಶಿಕ್ಷಕರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅನ್ನೋ ಒಂದು ಹಕ್ಕೊತ್ತಾಯನ ಮಾಡಿ ಅವರಿಗೆ ಈ ಮನವಿ ಪತ್ರವನ್ನ ಕೊಡ್ತಾ ಇದ್ದೀನಿ.